ಪುತ್ತೂರು ಪಿಎಲ್ಡಿ ಬ್ಯಾಂಕ್ನ ಚುನಾವಣೆಯಲ್ಲಿ ಸ್ಪರ್ಧಿಸಲು ಸಲ್ಲಿಸಲಾಗಿದ್ದಂತಹ ನಾಮಪತ್ರಗಳ ಪೈಕಿ ಕಾಂಗ್ರೆಸ್ ಬೆಂಬಲಿತ ಇಬ್ಬರ ನಾಮಪತ್ರ ತಿರಸ್ಕಾರವಾಗಿದ್ದು, ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಶಾಸಕರು ಗರಂ ಆಗಿದ್ದು, ಬ್ಯಾಂಕಿಗೆ ತೆರಳಿ ಚುನಾವಣಾ ಅಧಿಕಾರಿಯನ್ನ ತರಾಟೆಗೆ ಎತ್ತಿಕೊಂಡ ಘಟನೆ ನಡೆದಿದೆ. ಪಿಎಲ್ಡಿ ಬ್ಯಾಂಕ್ನ ಚುನಾವಣೆಗೆ ಒಟ್ಟು ಸಲ್ಲಿಕೆಯಾಗಿದ್ದ ನಾಮಪತ್ರಗಳ ಪೈಕಿ ಕಾಂಗ್ರೆಸ್ ಬೆಂಬಲಿತ ಸದಸ್ಯರಾದ ರಾಜಶೇಖರ್ ಜೈನ್ ಮತ್ತು ಅಶೋಕ್ ರೈ ದೇರ್ಲಾ ಎಂಬವರ ನಾಮಪತ್ರವನ್ನ ಚುನಾವಣಾ ಅಧಿಕಾರಿ ಎಆರ್ಒ ರಘು ಎಂಬವರು ತಿರಸ್ಕೃತಗೊಳಿಸಿದ್ರು. ಸಕಾರಣವಿಲ್ಲದೆ ಮತ್ತು ಉದ್ದೇಶಪೂರ್ವಕವಾಗಿ ನಮ್ಮ ನಾಮಪತ್ರವನ್ನ ತಿರಸ್ಕಾರ ಮಾಡಿದ್ದಾರೆ ಎಂದು ಇಬ್ಬರು ಅಭ್ಯರ್ಥಿಗಳು ಬ್ಲಾಕ್ ಅಧ್ಯಕ್ಷರಾದ ಕೆಪಿ ಆಳ್ವರ ಗಮನಕ್ಕೆ ತಂದಿದ್ದಾರೆ. ಕೆಪಿ ಆಳ್ವರು ಶಾಸಕರ ಗಮನಕ್ಕೆ ತಂದು ಬಳಿಕ ಶಾಸಕರು ಬ್ಯಾಂಕಿಗೆ ತೆರಳಿ ಚುನಾವಣಾ ಅಧಿಕಾರಿಯವರನ್ನ ತರಾಟೆಗೆ ಎತ್ತಿಕೊಂಡಿದ್ದಾರೆ. ಸಲ್ಲಿಸಲಾಗಿದ್ದ ನಾಮಪತ್ರವನ್ನ ಪರಿಶೀಲನೆ ಮಾಡುವ ವೇಳೆ ಅದು ಸರಿಯಾಗಿಯೇ ಇತ್ತು. ಯಾವುದೇ ಕಾರಣವಿಲ್ಲದೆ ದುರುದ್ದೇಶದಿಂದ ಅಧಿಕಾರಿ ಕೆಲಸ ಮಾಡಿದ್ದಾರೆ ಎಂದು ಶಾಸಕರು ನೇರ ಆರೋಪವನ್ನ ಮಾಡಿದ್ದಾರೆ. ನಾಮಪತ್ರ ಸಲ್ಲಿಸುವ ವೇಳೆ ಸ್ಪರ್ಧಿಸುವಂತಹ ಅಭ್ಯರ್ಥಿ ಯಾವ ಕೆಟಗರಿಯಲ್ಲಿ ಸ್ಪರ್ಧೆ ಮಾಡ್ತಿದ್ದಾನೆ ಎಂಬ ವಿಚಾರವನ್ನ ನಾಮಪತ್ರದಲ್ಲಿ ನಮೂದಿಸಬೇಕು. ನಮೂದಿಸಿದ ಬಳಿಕ ಉಳಿದ ಕೆಟಗರಿ ಹೆಸರನ್ನ ಅಳಿಸಬೇಕು. ಅಳಿಸಿದ ಕಾರಣ ನಾಮಪತ್ರ ತಿರಸ್ಕಾರ ಮಾಡಿದ್ದೇನೆ ಎಂದು ಶಾಸಕರಲ್ಲಿ ತಿಳಿಸಿದ್ದಾರೆ. ಆದರೆ ಕಾನೂನು ಪ್ರಕಾರ ಅಭ್ಯರ್ಥಿಯು ತಾನು ಸ್ಪರ್ಧಿಸುವ ವಿಭಾಗಕ್ಕೆ ರೈಟ್ ಗುರುತು ಹಾಕಬೇಕು ಎಂದು ಉಳಿದ ಕೆಟಗರಿಯನ್ನ ಅಳಿಸಬೇಕೆಂಬ ನಿಯಮವಿರೋದಿಲ್ಲ. ಆದರೆ ಅಧಿಕಾರಿ ಈ ವಿಚಾರದಲ್ಲಿ ತಪ್ಪು ಮಾಡಿರೋದು ಸಾಬೀತಾಗಿದೆ ಎಂದು ಶಾಸಕರು ಹೇಳಿದ್ರು. ನಾಮಪತ್ರ ತಿರಸ್ಕಾರ ಮಾಡಲು ಎಷ್ಟು ಲಂಚ ತೆಗೆದುಕೊಂಡಿದ್ದೀರಿ ಎಂದು ಅಧಿಕಾರಿ ರಘು ಅವರನ್ನ ಪ್ರಶ್ನಿಸಿದ ಶಾಸಕ ಅಶೋಕ್ ರೈ ಅವರು, ಪುತ್ತೂರಿನಲ್ಲಿ ಯಾರಿಗೆ ಅನ್ಯಾಯ ಆಗಲು ಬಿಡುವುದಿಲ್ಲ, ಲಂಚ ತೆಗೆದು ಮೋಸ ಮಾಡಲು ಬಿಡುವುದಿಲ್ಲ, ಉದ್ದೇಶಪೂರ್ವಕವಾಗಿ ಈ ಕೃತ್ಯ ಮಾಡಿದ್ದೀರಿ ಎಂದು ಮತ್ತೆ ಅಧಿಕಾರಿಯನ್ನ ತರಾಟೆಗೆ ಎತ್ತಿಕೊಂಡಿದ್ದಾರೆ. ನಿಮ್ಮ ಮೇಲೆ ದೂರು ಮೊದಲೇ ಇತ್ತು, ನಿಮ್ಮ ಮೇಲೆ ಮೊದಲೇ ನನಗೆ ದೂರು ಬಂದಿತ್ತು, ಸುಧಾರಿಸಬಹುದು ಎಂದು ಸುಮ್ಮನಿದ್ದೆ, ಈಗ ಬಣ್ಣ ಬಯಲಾಯಿತು ಎಂದು ಶಾಸಕರು ಅಧಿಕಾರಿಯನ್ನ ಎಚ್ಚರಿಸಿದ್ರು. ಸ್ಪರ್ಧಿಗಳಾದ ರಾಜಶೇಖರ್ ಜೈನ್ ಮಾತನಾಡಿ, ನಮ್ಮ ಇಬ್ಬರ ನಾಮಪತ್ರ ಸರಿಯಾಗಿಯೇ ಇದೆ, ಕಾರಣವಿಲ್ಲದೆ ತಿರಸ್ಕಾರ ಮಾಡಿದ್ದಾರೆ, ಇದಕ್ಕಾಗಿ ನಾವು ಶಾಸಕರಲ್ಲಿ ದೂರು ನೀಡಿರುವುದಾಗಿ ಹೇಳಿದ್ರು. ಲಂಚ ತೆಕೊಂಡು ಅನ್ಯಾಯ ಮಾಡಿದ ನಿಮ್ಮನ್ನ ಸಸ್ಪೆಂಡ್ ಮಾಡಿಸ್ತೇನೆ, ನಿಮಗೆ ಬೇಕಾದ ಹಾಗೆ ಕಾನೂನು ಬದಲಾವಣೆ ಮಾಡುವ ಅಧಿಕಾರ ನಿಮಗಿಲ್ಲ ಎಂದು ಅಧಿಕಾರಿಗಳಿಗೆ ಶಾಸಕರು ಎಚ್ಚರಿಸಿದ್ರು.
ಡಾಕ್ಯುಮೆಂಟ್ಸ್ ಅಲ್ಲಿ ಸ್ಪಷ್ಟವಾಗಿ ಹೇಳ್ತೀವಿ ಸರ್.
ಇನ್ನೊಬ್ರದ್ದೆಲ್ಲಿದೆ? ಇನ್ನೊಬ್ರದ್ದೆಲ್ಲಿದೆ?
ನೋಡಿ, ಇನ್ನೊಬ್ರು ಕ್ಷೇತ್ರ ನೋಡಿ ಸರ್, ಇನ್ನೊಬ್ರು ನೋಡಿ ಸರ್, ಇವರು ಹಿಂದುಳಿದ ವರ್ಗ ಬೀಗ ಹಾಕಿದ್ದಾರೆ ಸರ್, ಚಂದ್ರಶೇಖರ್ ಗೌಡ. ಇಲ್ಲಿ ಇದನ್ನ ಟಿಕ್ ಮಾಡಬೇಕು, ಮಾಡಿಲ್ಲ ಸರ್. ಇದಕ್ಕೆ ರೈಟ್ ಮಾಡಬೇಕು, ಇದು ಇಷ್ಟನ್ನು ಟಿಕ್ ಮಾಡಬೇಕು, ಮಹಿಳೆನೂ ಟಿಕ್ ಮಾಡಬೇಕು, ಮಾಡಿಲ್ಲ ಸರ್. ಇದಕ್ಕೆ ಕಾಟ್ ಮಾಡ್ಬೇಕು ಸರ್, ಇದಕ್ಕೆ ಇಷ್ಟಕ್ಕೂ ಕಾಟ್ ಮಾಡಬೇಕು, ಮಾಡಿಲ್ಲ ಅವರು. ಅಲ್ಲಿ ನಾವು ಅಲ್ಲಿ ಇದನ್ನ ಕಾಟ್ ಮಾಡಬೇಕು.
ಅದೇ ನೀವು ಉಂಟಲ್ಲ, ನೀವು ಸರಿ ನೋಡಿದ್ರೆ ಇಲ್ಲಿ ಜೈನ್ ಉಂಟಲ್ಲ ಸರ್, ಇಲ್ಲಿ ಸರಿ, ಇಲ್ಲಿ ಮೇಲೆ ಉಂಟಲ್ಲ ನೀವು.
ಸೊ ಎನ್ ಎನ್ ಇದು ಸಿನ್ಸಿಲ್, ಇದು ಎನ್ ಇನ್ಶಿಲ್, ಅದು ರಾಜಶೇಖರ ಜೈನ್.
ಸರ್, ಇಲ್ಲಿ ಉಂಟಲ್ಲ ಸರ್, ಉಂಟಲ್ಲ ಇಲ್ಲಿ.
ಶೇರ್ ರೇಟ್ ಕೊಡಪ್ಪ ಇಲ್ಲಿ. ಶೇರ್ ರೇಟ್ ಕೊಡಿ.
ರಾಜಶೇಖರ ಜೈನ್ ಏನು ಕರೆಕ್ಟ್ ಇದೆ.
ಜೈನ್.
ಹೌದು, ಅಲ್ಲಿ ಕರೆಕ್ಟ್ ಇದೆ ಸರ್, ಇಲ್ಲಿ ಅರ್ರ್ ಆಗಿದೆ.
ಇದರಲ್ಲಿ ಇಲ್ಲಿ ಸಹ ಇದೆ ಸರ್.
ರು ಆಗಿದೆ ಹೇಗೆ? ಸೊನ್ನೆ ಬೇಕಲ್ಲ ರುಗೆ ಸರ್. ಒಂದು ಸೊನ್ನೆ ರು.
ಇಲ್ಲಿ ಸಹ ಇದೆ, ಅದು ಬರಲಿಲ್ಲ.
ಹೀಗೆ ಕನ್ನಡ ಅಕ್ಷರದಲ್ಲಿ ರು ಹೇಗೆ ನೋಡಿ?
ಅಲ್ಲ, ಇಲ್ಲಿ ಹೇಗಿದೆ?
ರಾಜಶೇಖರ ಜೈನ್.
ಇನ್ನೊಂದು ಪ್ರಿಂಟ್ ತಗೊಳ್ಳಿ.
ಇನ್ನು ನಮ್ದೇ ಇದು.
ಸರ್, ಇಲ್ಲಿ ಉಂಟಲ್ಲ, ನಮ್ದು ಲೆಜರ್ ಉಂಟಲ್ಲ.
ರಾ ನೋಡಿ, ರಾ, ರಾ, R A, ರಾ.
ಹೌದು.
ರು ಅಲ್ಲಿ ಹೇಗೆ ಸೊನ್ನೆ?
ಸ್ವಲ್ಪ ತಪ್ಪಿದ್ರೆ ನೋಡಿ ಹೇಳಿ ಕೊಡ್ತಾರೆ.
ಸರ್, ರು ಆದ್ರೆ ಈಗ ಸೊನ್ನೆ ಬೇಕಲ್ಲ.
ನಾನು ಕ್ಯಾನ್ಸಲ್ ಮಾಡಿ.
ಆ ರ ಅಲ್ಲಿ ಸೀದಾ ರಾ ಉಂಟಲ್ಲ ಅಲ್ಲಿ.
ಹೀಗೆ ಮಾಡಲಿಲ್ಲ.
ಈಗ ಒಂದು ರಾ ಹೇಗೆ? ಈಗ ಸೊನ್ನೆ ಸೊನ್ನೆ ಮಾರ್ಕ್ ಮಾಡಿದಾರಲ್ಲ ಅಲ್ಲಿ.
ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ. ಇದು ಅಣ್ಣ, ನಾನೀಗ ಇದು ಖಾಲಿ ಬಿಟ್ಟಿದ್ದಾರೆ. ಇದು ಖಾಲಿ ಬಿಟ್ಟಿದ್ರಿಂದ ನಾವ್ ಯಾವ್ದಕ್ಕೆ ಅಂತ ತಗೊಳ್ಳೋದಣ್ಣ, ಹೇಳಿ ನೋಡುವ.
ಟಿಕ್ ಹಾಕಿದ್ದಾರೆ. ಇಲ್ಲಿ ಟಿಕ್ ಆಗಿದೆ ಅದು.
ಇದನ್ನ ತೆಗಿಬೇಕಣ್ಣ, ಸ್ಪಷ್ಟವಾಗಿ ನಮೂದಿಸ್ಬೇಕು. ಕಾನೂನು ಇರೋದೇ ಹಾಗೆ.
ಇಲ್ಲಿ ಬಿ ಮಾಡಿದ್ದಾರೆ.
ಮಾಡಿದರೆ ಇದನ್ನ
ನೆಕ್ಸ್ಟ್ ಆಫೀಸರ್ ಕರೀರಿ. ನೋಡಿ, ಇದರಲ್ಲಿ ನೀವು ನಾವು ನಿಮ್ಮ
ನೆಕ್ಸ್ಟ್
ಇಲ್ಲ, ಋಗಾದ್ರೆ ಕನ್ನಡ ಯಾರಾದ್ರೂ
ಬಿಡುವುದಿಲ್ಲ. ಇಲ್ಲಿ ಪುತ್ತೂರಿನಲ್ಲಿ ಗೋಲು ನೀವು ಕರೆಕ್ಟ್ ಹೇಗಿದೆ ಹಾಗೆ ಕೊಡಿ. ನಾವು ಅವ್ರದ್ದು ಸರಿ ಇದೆ, ಇವ್ರದ್ದು ಸರಿ ಇದೆ ಅಂತ ಹೇಳೋದಿಲ್ಲ. ಕರೆಕ್ಟ್ ಹೇಗಿದೆ ಹಾಗೆ ಕೊಡಿ. ಇಲ್ಲಿ ವ್ಯವಹಾರಗಳಿಗೆ ಪುತ್ತೂರಿನಲ್ಲಿ ಅವಕಾಶಗಳು ಇಲ್ಲ. ಅದರಿಂದ ದಯಮಾಡಿ. ಹಲೋ, ನಾನು ಪುತ್ತೂರು MLA ಮಾತಾಡ್ತಾ ಇದ್ದೀನಿ. ಆ ಪುತ್ತೂರು ಚುನಾವಣೆಯಲ್ಲಿ ಕೆಲವು ನಾಮಿನೇಷನ್ ಹಾಕಿರುವುದು ಇಲ್ಲಿ ಅದು ತಪ್ಪು ಕಂಡು ಬರ್ತಾ ಇದೆ. ತಾವೆಲ್ಲಿದ್ದೀರಿ ಸರಿ, ಅದನ್ನು ಎನ್ಕ್ವೈರಿ ಮಾಡಬೇಕು, ಒಂದು ಅದನ್ನು ಕ್ಲಿಯರ್ ಮಾಡಬೇಕು ನೀವು. ನಾವು ಬಿಡುವುದಿಲ್ಲ ಅದಲ್ಲ. ಅವರೇನೋ ರಿಜೆಕ್ಟ್ ಮಾಡಿದ್ದಾರೆ. ನಾನು ಅದು ಅಪ್ಲಿಕೇಶನ್ ನೋಡಿದ್ದೀನಿ, ಅದು ಕರೆಕ್ಟ್ ಆಗಿದೆ. ಎರಡು ಜನರದ್ದು ರಿಜೆಕ್ಟ್ ಮಾಡಿದ್ದಾರೆ, ಇದು ಕೊಟ್ಕೊಂಡು ಅದು ಸರಿ ಇಲ್ಲ. ಯಾವ ಸೊಸೈಟಿ ಇದು?
PLD bank.
PLD bank. ಅದು ಏನು ಮಾಡಬೇಕು? ಅದಕ್ಕೆ ಕಾನೂನು ಕ್ರಮ ಕೈಗೊಳ್ಳಬೇಕು. ಇಲ್ಲ ಅಂತಂದ್ರೆ ಅದು ಎಲ್ಲರೂ ಇಲ್ಲಿ ಇದ್ದಾರೆ. ಯಾರು ಅವರು ಆ ಹೆಸರಲ್ಲಿ ರಾಜಶೇಖರ ಅಂತ ಇರುವುದು ರಾಜಶೇಖರ. ತಿದ್ದುಪಡಿ ತಿದ್ದುಪಡಿ ಆದ್ರೆ ಒಂದು ವೈಟ್ನರ್ ಹಾಕಬೇಕು, ಇದು ತಿದ್ದಬೇಕು. ಅಲ್ಲಿ ಯಾವುದು ತಿದ್ದುದು ಕಂಡು ಬರುವುದಿಲ್ಲ, ನಾನು ನೋಡಿದ್ದೇನೆ. ಸೊ ಅದರಿಂದ ನೀವು ಕೂಡಲೇ ಅದಕ್ಕೆ ಆಕ್ಷನ್ ತಗೊಂಡು, ಇದೆಲ್ಲ ಚುನಾವಣೆ ಆಗುವಾಗ ನೀವೆಲ್ಲ ಇರಬೇಕಲ್ಲ. ನೀವು ಯಾರಿಗ ಚುನಾವಣೆ ಮಾಡಿಬಿಟ್ಟು ಹೋದ್ರೆ ಹೇಗೆ ಆಗೋದು ಇದು? ರಿಟರ್ನಿಂಗ್ ಆಫೀಸರ್ ತಪ್ಪು ಮಾಡಿದ್ರೆ ಯಾರು ಕೇಳುವವರು? ರಿಟರ್ನಿಂಗ್ ಆಫೀಸರ್ ತಪ್ಪು ಮಾಡಿದ್ರೆ ಯಾರು ಕೇಳುವವರು? ಹಾಗಾದ್ರೆ ಅವ್ರಿಗೆ ಬೇಕಾದಾಗೆ ಮಾಡ್ಲಿಕ್ಕೆ ಆಗ್ತದಾ? ಅದಕ್ಕೆ ಏನು ಕ್ರಮ ಏನಿದೆ, ಕಾನೂನು ಪ್ರಕಾರ ಏನಿದೆ ಅದನ್ನು ಕ್ರಮ ಕೈಗೊಳ್ಳಿ. ಮತ್ತೆ ನೀವು ವೆರಿಫಿಕೇಶನ್ ಆದಮೇಲೆ ಅದನ್ನು ಟೈಮ್ ಎಕ್ಸ್ಟೆಂಡ್ ಮಾಡೋಕ್ಕಾದ್ರೆ ಮಾಡಿ. ಆನಂತರ ಏನು ಕ್ರಮ ಕೈಗೊಳ್ಬೋದು ಕಾನೂನು ಪ್ರಕಾರ ಅದನ್ನು ಕ್ರಮ ಕೈಗೊಳ್ಳಬೇಕು. ಹಾಂ.